ಆಮೇಲೆ ಮೇಡಮ್, ಈಗ ಮೊನ್ನೆ ತಾನೇ ಒಂದು ಪ್ರಕರಣ ನಡೀತು. ಈ ಎಚ್ ಡಿ ರೇವಣ್ಣ ಅವರು ಪುತ್ರ ಮತ್ತು ಎಚ್ ಡಿ ರೇವಣ್ಣ ಮೇಲೆ ಒಂದು ಆರೋಪ ಇದೆ, ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿರ್ತಕ್ಕಂಥ ಆರೋಪ. ಈ ಆರೋಪದ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಿ?
ಅವರು ರಾಜಕೀಯ ಮನೆತನದವರಾಗಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇದ್ದುಕೊಂಡು ಇಂಥ ಕಾರ್ಯಗಳನ್ನ, ಇಂಥ ಕೃತ್ಯವನ್ನು ಮಾಡೋದು ಬಹಳ ಅಪರಾಧ, ನಾಚಿಕೆಗೇಡು. ಅದನ್ನು ಮಾತಾಡೋಕ್ಕೆ ನನಗಿಷ್ಟ ಇಲ್ಲ. ಆದರೆ ಅವು ಕುಮಾರಸ್ವಾಮಿಯವರು ಕೂಡ ಇದೇ ಹಿಂದೆ ಇದನ್ನು ಬರೋಕ್ಕಿಂತ ಪ್ರಕರಣ ಹಿಂದೆ ಒಂದು ಮಾತನ್ನು ಹೇಳಿದ್ರು ಅವರು ನಮ್ಮ ಗ್ಯಾರಂಟಿಗಳ ಬಗ್ಗೆ. ಏನಂತ ಹೇಳಿದ್ರಂದ್ರೆ, ಗ್ಯಾರಂಟಿಗಳನ್ನ ಕೊಟ್ಟಿಂದ ಹೆಣ್ಮಕ್ಳು ದಾರಿ ತಪ್ಪಕತ್ತಾರಂತೇಳಿ ಹೇಳಿದರು. ಬಹುಶಃ ಕುಮಾರಸ್ವಾಮಿ ಅವ್ರಿಗೆ ಹೇಳಕ್ಕೆ ಕನ್ಫ್ಯೂಸ್ ಆಗಿರ್ಬೋದು. ಅವ್ರ ಮನ್ಯಾಗ ದಾರಿ ತಪ್ಪಕತ್ತಾರ ಅನ್ನೋದು ಹೇಳೋದು ಬಿಟ್ಟು ಬಹುಶಃ ಇದನ್ನ ಹೇಳಕತ್ತಿರ್ಬೋದು ಅಂತ ಹೇಳಕ್ಕೆ ಅಷ್ಟೇ ಇಷ್ಟಪಡ್ತೀನಿ. ಅವ್ರ ಮನೆಯನ್ನು ಅವ್ರು ಸುಧಾರಿಸ್ಕೊಳ್ಳಿ ಫಸ್ಟ್. ಬೇರೆ ಹೆಣ್ಮಕ್ಳ, ಕರ್ನಾಟಕದಂಥ ಮಹಿಳೆಯರಿಗೆ, ಗೌರವಾನ್ವಿತ ಮಹಿಳೆಯರಿಗೆ ಅವ್ರು ಮಾತಾಡೋದಲ್ಲ. ಮೊದಲು ಅವ್ರ ಮನೆಯನ್ನು ಸ್ವಚ್ಛ ಇಟ್ಕೋಬೇಕು. ಮನೆಯ ವಾತಾವರಣನ ಕಂಡು ಕಂಡ ಹೆಣ್ಮಕ್ಳನ್ನು ತಮ್ಮ ಅಧಿಕಾರ ಬಳಸಿ ಕಂಡು ಕಂಡ ಹೆಣ್ಮಕ್ಳಿಗೆ, ಆ ಹೆಣ್ಮಕ್ಕಳ ಒಂದು ಏನು ಕೃತ್ಯವನ್ನು ತಾವು ನೋಡ್ತಿದ್ದೀರಿ, ನಿಜವಾಗ್ಲೂ ನಾಚಿಕೆಗೇಡು. ಇದನ್ನು ನನಗೆ ಹೇಳೋಕ್ಕೂ ಇಷ್ಟ ಪಡಂಗಿಲ್ಲ ನಾನು.
ಎಲ್ಲೋ ಒಂದು ಕಡೆ ಬಿಜೆಪಿ ಇವರಿಗೆ ಸಪೋರ್ಟ್ ಮಾಡ್ತಾ ಇದೆ ಅಂತ ಹೇಳ್ತೀರಾ?
ಇದ್ರೂ ಇರಬಹುದು. ಯಾಕಂತ ಹೇಳಿದ್ರೆ ಅವರು ಸಮ್ಮಿಶ್ರ ಹೊಂದಾಣಿಕೆ ಮಾಡ್ಕೊಂಡಿರೋದ್ರಿಂದ ಬಹುಶಃ ಈಗ ಯಾರು ಬೇರೆದವ್ರು ಆಗಿದ್ರು, ಬೇರೆ ಯಾರು ಆಗಿದ್ರು ಇಷ್ಟೊತ್ತಿಗೆ ಅರೆಸ್ಟ್ ಆಗಿರ್ತಿದ್ರು. ಆದ್ರೆ ಈ ಬಿಜೆಪಿಯವರ ಸಪೋರ್ಟ್ದಿಂದ ಇಷ್ಟೆಲ್ಲ ಪ್ರಕರಣ, ಇಷ್ಟೆಲ್ಲ ಕಣ್ಣು ಮುಂದೆ ಕಂಡ್ರು ಇನ್ನೂ ಅವ್ರು ಅರೆಸ್ಟ್ ಆಗಿಲ್ಲ ಅಂತ ಹೇಳಿದ್ರೆ ಬಿಜೆಪಿಯವರ ಸಪೋರ್ಟ್ ಅವ್ರಿಗೆ ಇದ್ದೇ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈ ಒಂದು ಪ್ರಕರಣದ ಬಗ್ಗೆ ಮಹಿಳೆಯರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ರೇವಣ್ಣ.
ಹಾಂ, ಅದೇ ಇದೇ ಪ್ರಕರಣದ ಬಗ್ಗೆ ಮಹಿಳೆಯರಿಗೆ ಏನು ಹೇಳಕ್ಕೆ ಬಯಸ್ತೀರಿ? ಏನು ಜಾಗರೂಕತೆಯಿಂದ ಇರಬೇಕಂತ ಹೇಳ್ತಾರೆ ಇಂಥವ್ರು ಇಂಥವ್ರು?
ಅಲ್ಲ, ಮಹಿಳೆಯರ ಒಂದು ಅಸಹಾಯಕತೆಯನ್ನ ನೋಡಿಕೊಂಡು ಇವರು ದೊಡ್ಡ ದೊಡ್ಡ ರಾಜಕಾರಣಿಗಳು ಈ ಒಂದು ಕೃತ್ಯಗಳನ್ನ ಮಾಡಬಾರ್ದು. ನಮ್ಮ ತಾಯಂದಿರು ಕೂಡ, ನಮ್ಮ ಹೆಣ್ಮಕ್ಳು ಕೂಡ ಹುಷಾರಾಗಿರ್ಬೇಕು. ಹುಷಾರಾಗಿ ತಮ್ಮ ತಮ್ಮ ರಕ್ಷಣೆಯನ್ನ ತಾವೇ ಮಾಡ್ಕೋಬೇಕು. ರಕ್ಷಣೆ ಯಾರೂ ಮಾಡಂಗಿಲ್ಲ. ನಮ್ಮ ನಮ್ಮ ಹೆಣ್ಮಕ್ಳ ರಕ್ಷಣೆ ನಾವೇ ಮಾಡ್ಕೋಬೇಕು. ಇಂಥ ನೀಚರಿಂದ ನಾವು.